Shri Ramchandra की।
कुछ ही मिनट में माननीय प्रधानमंत्री जी राष्ट्रीय संसद के
ये भावना हमेशा हमेशा प्रधानमंत्री
बाण सिद्धि योग, अमृत सिद्धि योग, वो कालानुसार जो बाण पंचक सिद्धि योग नहीं होने से ये संजीवनी योग बन रहा है। आप स्पष्ट तौर पर समझे कि ये जो पंच बाण है, पंच बाण न होने से
दिए गए। वह आज संकल्प के सिद्धि का दिन है। आज इतिहास तो अयोध्या में लिखा ही जा रहा है। आज एक नए सांस्कृतिक युग
जय श्री राम, जय श्री राम, जय जय श्री राम।
अयोध्या से और आह्वान किया जा सकता है पूरे देश से कि अरुणोदय हो चुका वीर, अब कर्म क्षेत्र में जुट जाए, अपने खून पसीने।
स्वर्ण के सिंहासन पर कृष्ण मूर्ति कली कृष्ण।
होने का दिन है, ये विधाता से दिए गए वचन को पूर्ण करने का दिन है, ये उस शपथ के पूरा होने का दिन है जब कहा गया कि जन जन के मन में राम रमे और प्राण प्राण में सीता है, हर हृदय की धड़कन रामायण पग पग पर बनी पुनीता है। यदि राम नहीं है श्वासों में तो प्राणों का घट रीता है। नरनाहर श्री पुरुषोत्तम का हम मंदिर भव्य बनाएंगे, सौगंध राम की खाते हैं हम मंदिर भव्य बनाएंगे। और आज सौगंध के पूरा होने का दिन है। आज
ಏನಿವತ್ತು ಭಾರತ ದೇಶದಲ್ಲಿ ಸುಮಾರು ನೂರಾರು ವರ್ಷಗಳ
ಹ್ಮ್ ಅವಾಗ್ಲಿಂದ ತೊಂದರೆ ಕೊಡ್ತಾ ಇದ್ದಾರೆ, ಎಲ್ರಿಗೂ ತೊಂದರೆ ಕೊಡ್ತಾರೆ.
ಹೋರಾಟದಿಂದ ಹಲವಾರು ರಾಮ ಭಕ್ತರು, ಕರಸೇವಕರು ಇವತ್ತು ಹೋರಾಟದ ಪ್ರತಿಫಲವಾಗಿ ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮನ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ ಭಾರತದ ಪ್ರಧಾನಮಂತ್ರಿಗಳಾದ ಮೋದಿಯವರು. ಅವರಿಗೆ ಮೊದಲಿಗೆ ದೇಶದ ಜನತೆಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಇವತ್ತು ಏನು ನಮ್ಮ ಬಿಳೇಕಹಳ್ಳಿ ವಾರ್ಡು ವಾರ್ಡ್ನ ಏನು ರೂಪಾ ರಮೇಶ್ ಅವರು ಇರ್ಬೋದು, ನಮ್ಮ ರಮೇಶ್ ಅವರು ಇರ್ಬೋದು, ಇವತ್ತು ಬಿಳೇಕಹಳ್ಳಿ ವಾರ್ಡ್ನಲ್ಲಿ ಒಂದು ಭವ್ಯವಾಗಿ ಒಂದು ರಾಮ ಲಕ್ಷ್ಮಣ ಸೀತೆ ಇದು ಸೀತೆ ಹನುಮಂತನ ಒಂದು ಪ್ರತಿಷ್ಠಾಪನೆಗೆ ಇವತ್ತು ಒಂದು ಪೂಜೆ ಮಾಡಿದ್ದಾರೆ. ಸುಮಾರು ಒಂದು ಮೂರ್ ಸಾವಿರಕ್ಕೂ ಹೆಚ್ಚು ಒಂದು ಅನುದಾನ ಮಾಡ್ತಾ ಇದ್ದಾರೆ. ಮತ್ತೆ ಮುಂದಿನ ದಿನಗಳಲ್ಲಿ ಈ ಬಿಳೇಕಹಳ್ಳಿ ವಾರ್ಡು ಒಂದು ಅದ್ಭುತವಾಗಿ ಅವರು ಅವರ ಒಂದು ನೇತೃತ್ವದಲ್ಲಿ ರೂಪುಗೊಳ್ಳುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಹಾಗೆ ಇವತ್ತೇನು ಬಂದಿರುವ ಎಲ್ಲ ಭಕ್ತಾದಿಗಳು ಇವತ್ತು ಖುಷಿಯಿಂದ ಒಂದು ಇಲ್ಲಿ ಏನು ಪೂಜೆಯನ್ನ ಒಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ತಮ್ಮ ಎಲ್ರಿಗೂ ಈ ಬಿಳೇಕಹಳ್ಳಿ ವಾರ್ಡ್ ಏನಿದ್ದಾರೆ ರಮೇಶ್ ಅವರಿಗೆ ಮುಂದಿನ ದಿನಗಳಲ್ಲಿ ಈ ಬಿಳೇಕಹಳ್ಳಿ ವಾರ್ಡಿನ ಒಂದು ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದೇಶದ ಪಾಲಿಗೆ ಐತಿಹಾಸಿಕ ಕ್ಷಣ. ಸಹಸ್ರಾರು ಲಕ್ಷಾಂತರ ಕರಸೇವಕರು ಮತ್ತು ಹಿಂದೂ ಅಭಿಮಾನಿಗಳ ಏನು ಬಲಿದಾನದ ಮೇಲೆ ಇವತ್ತು ರಾಮ ಮಂದಿರ, ಭವ್ಯವಾದ ರಾಮ ಮಂದಿರ ತಲೆ ಎತ್ತಿ ನಿಂತಿದೆ. ಅದು ನಮ್ಮ ಜೀವಿತಾವಧಿಯಲ್ಲಿ ನಮ್ಮ ಕಣ್ಣೆದುರುಗಡೆ ಪ್ರಾಣ ಪ್ರತಿಷ್ಠಾಪನೆಗೊಂಡಿದೆ. ಅಯೋಧ್ಯೆಯ ಭವ್ಯವಾದ ರಾಮ ಮಂದಿರ ಉದ್ಘಾಟನೆಗೊಂಡಿದೆ. ಇದು ನಮ್ಮೆಲ್ಲರಿಗೂ ಅತ್ಯಂತ ಹೆಮ್ಮೆಯ, ಖುಷಿ ತರುವ ಮತ್ತು ಧನ್ಯತಾ ಭಾವ ಮೂಡಿಸುವಂತ ಒಂದು ಸುದ್ದಿ. ಈ ಸಂದರ್ಭದಲ್ಲಿ ಬಿಳೇಕಹಳ್ಳಿ ಮಿನಿ ಅಯೋಧ್ಯೆಯಾಗಿ ಪರಿವರ್ತನೆಗೊಂಡಿದೆ. ಇಲ್ಲಿ ಮಿನಿ ಅಯೋಧ್ಯೆಯಲ್ಲಿ ರಾಮ ಮತ್ತು ಸೀತೆಯಾಗಿ ನಮ್ಮ ರಮೇಶಣ್ಣ ದಂಪತಿಗಳು ನಿಂತಿದ್ದಾರೆ. ಅವರಿಗೆ ಮತ್ತು ಎಲ್ಲ ಬಿಳೇಕಹಳ್ಳಿಯ ನಿವಾಸಿಗಳಿಗೆ ಶ್ರೀರಾಮನು ಎಲ್ಲ ರೀತಿಯ ಸಕಲೈಶ್ವರ್ಯಗಳನ್ನು ಕೊಟ್ಟು ಕಾಪಾಡ್ಲಿ, ಎಲ್ಲ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ಎರಡು ಮಾತು ಮುಗಿಸ್ತೀನಿ. ನಮಸ್ತೆ.
ಎಲ್ರಿಗೂ ನಮಸ್ಕಾರ.
ಇವತ್ತು ನಮಗೆ ಬಹಳ ವಿಶೇಷವಾದಂತಹ ಒಂದು ದಿನ, ರಾಮೋತ್ಸವ ನಡೀತಾ ಇದೆ ಇವತ್ತು. ಅದೇ ರೀತಿಯಾಗಿ ಅಯೋಧ್ಯೆಯಲ್ಲಿ ಎಷ್ಟು ವಿಜೃಂಭಣೆಯಿಂದ ನಡೀತಾ ಇದೆಯೋ ಹಾಗೇನೆ ಬೆಳೆಕಲ್ಲಿನಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಅಲ್ಲಿ ಮೋದಿ ಅವರು ಇವತ್ತು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿದ್ರು. ಬೆಳೆಕಲ್ಲಿನಲ್ಲಿ ನಮ್ಮ ರಮೇಶಣ್ಣವರು ಬಹಳ ಅದ್ಭುತವಾದಂತಹ ಒಂದು ವಿಗ್ರಹವನ್ನ ಇಟ್ಟು ಜನಗಳಿಗೆ ಬಹಳ ಅನುಕೂಲವಾಗುವಂತ ಇದನ್ನು ಮಾಡಿಕೊಟ್ಟಿದ್ದಾರೆ. ಎಷ್ಟೋ ಜನಕ್ಕೆ ಅಯೋಧ್ಯೆಗೆ ಹೋಗಕ್ ಆಗೋದಿಲ್ಲ, ಅಂತವ್ರು ಇವತ್ತು ಇಲ್ಲಿ ದರ್ಶನ ಮಾಡಿ ರಾಮನ ಒಂದು ಸನ್ನಿಧಾನದಲ್ಲಿ ಇವತ್ತು ನಿಂತು ರಾಮನ ಆಶೀರ್ವಾದವನ್ನು ಪಡೆದು ವಿಜೃಂಭಣೆಯಿಂದ ಮಾಡುವಂತಹ ಒಂದು ಭಾಗ್ಯವನ್ನ ನಮ್ಮ ರಮೇಶ್ ಸರ್ ಅವರು ಒದಗಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅನ್ನದಾನವನ್ನು ಸಹ ಇಟ್ಕೊಂಡಿದ್ದಾರೆ. ಮೂರು ಸಾವಿರ ಜನಗಳಿಗೆ ಅನ್ನದಾನವನ್ನ ಮಾಡಿದ್ದಾರೆ. ಎಲ್ಲದ ಶ್ರೇಷ್ಠವಾದ ದಾನ ಅನ್ನದಾನ ಅಂತ ಹೇಳ್ತಾರೆ. ಹಾಗೇನೆ ಆ ಅನ್ನದಾನ ಮಾಡಿದ್ದಾರೆ ಇವತ್ತು. ರಮೇಶ್ ಸರ್ ಅವ್ರಿಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ಸಾಲದು. ಅವರು ಬೆಳೆಕಲ್ಲಿನಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಒಂದು ಇದು ಸಿಗ್ಬೇಕು ಅವರಿಗೆ. ಮಹಾನಗರ ಪಾಲಿಕೆಯ ಸದಸ್ಯರಾಗಿದ್ದಾರೆ. ಮುಂದಿನ ದಿನಗಳು ಒಳ್ಳೆಯ ಸ್ಥಾನ ಸಿಗಲಿ. ನಮ್ಮ ಈ ಬೆಳೆಕಣ್ಣಿನಲ್ಲಿ ಒಂದು ಭವ್ಯವಾದ ಒಂದು ರಾಮ ಮಂದಿರವನ್ನ ಕಟ್ತಾರೆ ಎಂದು ಒಂದು ನಂಬಿಕೆ ನಮಗಿದೆ. ಅವರು ಕಟ್ಟೆ ಕಟ್ತಾರೆ, ಆ ಒಂದು ಛಲ ಅವರಲ್ಲಿದೆ. ಹಾಗೆ ಅವರಿಗೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಶ್ರೀರಾಮ್.
ಏನಿವತ್ತು ನಮ್ಮ ಇಡೀ ದೇಶಾಂತರ ಇವತ್ತು ಏನು ಹಬ್ಬದ ವಾತಾವರಣ ಇಡೀ ದೇಶದಲ್ಲಿ ನಾವು ನಡ್ಸ್ಕೊಂಡ್ ಬರ್ತಾ ಇದ್ವಿ.
ಸ್ವಲ್ಪ ಜೋರಾಗಿ ಮಾತಾಡಿ ಮೇಡಮ್.
ಯಾಕಂತಂದ್ರೆ ನಮ್ಮ ನರೇಂದ್ರ ಮೋದಿ ಅವರು ಇವತ್ತು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನು ಅಯೋಧ್ಯೆ ಅಯೋಧ್ಯೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಅದರಿಂದ ನಾವು ಈ ದೇಶಾಂತರ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಬರ್ತಾ ಇದ್ವಿ. ಪ್ರತಿ ಪ್ರತಿ ನಮ್ಮ ವಾರ್ಡಿನ ಎಲ್ಲ ಸದಸ್ಯರು, ನಮ್ಮ ಗ್ರಾಮಾಂತರು ಮತ್ತು ಬಿಳೇಕಹಳ್ಳಿ ವಾರ್ಡಿನ ಎಲ್ಲ ಜನತೆಗೂ ಎಲ್ಲರೂ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ವಿ. ಅದಕ್ಕೆ ಶ್ರೀರಾಮನ ಆಶೀರ್ವಾದ ಹಾಗೂ ನಮ್ಮ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರವರ ಆಶೀರ್ವಾದದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಆ ದೇವರ ಆ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಹೀಗೆ ಇರ್ಲಿ.
ಬಿಲ್ಲು ಬಾಣ ಇದೆ ಬ್ರಾಹ್ಮಣ.
ಈ ಹಬ್ಬದ ವಾತಾವರಣ ಎಲ್ಲಾ ಕಡೆ ಆಚರಿಸ್ಬೇಕಂತ ಕೇಳ್ಕೊತಾ ಶ್ರೀ ಜೈ ಶ್ರೀರಾಮ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಈ ದಿನ
ಎಲ್ಲ ಸೈಲೆಂಟ್ ಆಗಿದೆ, ದಯವಿಟ್ಟು ಎರಡು ನಿಮಿಷ ಪ್ಲೀಸ್.
ಈ ದಿನ ಐತಿಹಾಸಿಕ ದಿನ ಅಂತ ಹೇಳಿ ನಾವು ವರ್ಣನೆ ಮಾಡ್ಬೋದು. ಕಾರಣ ತಮ್ಮೆಲ್ಲರಿಗೂ ಗೊತ್ತಿದೆ, ಇವತ್ತು ಜನವರಿ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇತಿಹಾಸ ಪುಟ ಸೇರುತ್ತೆ. ಶ್ರೀ ರಾಮನ ಏನೋ ಒಂದು ಪ್ರಾಣ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಇವತ್ತು ನೆರವೇರಿತು. ಅದರ ಅಂಗವಾಗಿ ನಮ್ಮ ಬಿಳೇಕಹಳ್ಳಿ ಗ್ರಾಮದಲ್ಲಿ ಒಂದು ಮೂರ್ ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಮಾಡಿ ನಮ್ಮ ಶ್ರೀ ರಾಮನನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನ ಸಲ್ಲಿಸಿ ಎಲ್ಲ ನಮ್ಮ ಬಿಳೇಕಳ್ಳಿಯ ನಾಗರಿಕರಿಗೆ ಒಳ್ಳೇದಾಗ್ಲಿ, ಸುಖ ಶಾಂತಿ ನೆಮ್ಮದಿ ಕೊಡ್ಲಿ ರಾಮ ಅಂತೇಳಿ ನಾವು ನಮ್ಮ ಬಿಳೇಕಳ್ಳಿಯ ಎಲ್ಲ ಯುವಕರು ಸೇರಿ ಈ ಒಂದು ಪೂಜೆಯನ್ನ ನೆರವೇರಿಸಿ ಅಯೋಧ್ಯದಲ್ಲಿ ಏನು ಶ್ರೀರಾಮನ ಪ್ರತಿಷ್ಠಾಪನೆ ಏನಾಯ್ತು ಹನ್ನೆರಡು ಇಪ್ಪತ್ತಕ್ಕೆ, ಅದೇ ರೀತಿ ಹನ್ನೆರಡು ಇಪ್ಪತ್ತಕ್ಕೆ ಇಲ್ಲಿ ರಾಮನನ್ನ ಪ್ರತಿಷ್ಠಾಪನೆ ಮಾಡಿ ಎಲ್ಲಾ ಜನರಿಗೆ ಪ್ರಸಾದ ವಿನಿಯೋಗವನ್ನು ಮಾಡ್ತಾ ಇದ್ದೀವಿ. ಭಗವಂತ ನಮ್ಮ ದೇಶದಲ್ಲಿ ಇನ್ನೂ ಸುಖ ಶಾಂತಿ ಶಾಂತಿ ನೆಮ್ಮದಿ ಎಲ್ಲವನ್ನು ನೆಲೆಸಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ತಿಳಿಸ್ತಾ, ಹಾಗೆ ನಮ್ಮ ದೇಶದಲ್ಲಿ ಏನು ನಮ್ಮ ಪ್ರಧಾನಮಂತ್ರಿ ಮೋದಿರವರು ಒಂದು ಅಮೃತ ಹಸ್ತದಿಂದ ಇವತ್ತು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡ್ಲಿ. ಮೋದಿರವರ ಒಂದು ಛಲ ಇತ್ತು, ಮೋದಿರವರ ಒಂದು ಕನಸಿತ್ತು. ಅಯೋಧ್ಯೆಯಲ್ಲಿ ಏನು ಇಷ್ಟು ವರ್ಷಗಳಿಂದ ನಾವು ಶ್ರೀರಾಮನ ಪ್ರತಿಷ್ಠಾಪನೆಯನ್ನ ಮಾಡ್ಲಿಕ್ಕೆ ಬಹಳ ಒಂದು ತಡವಾಯ್ತು. ಆದ್ರೂ ಕೂಡ ಇವತ್ತು ಜನವರಿ ಇಪ್ಪತ್ತೆರಡು ಬಹಳ ಸಂತೋಷದಿಂದ ಒಂದು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂತಹ ಮೋದಿರವರ ಸಮ್ಮುಖದಲ್ಲಿ ನೆರವೇರಿದೆ. ಅದೇ ರೀತಿ ಈ ದೇಶಕ್ಕೆ ಸುಖ ಶಾಂತಿ ನೆಮ್ಮದಿ ಕೊಡ್ಲೆಂದು ಕಠಿಣ ಒಂದು ಒಂದು ಪೂಜೆಯನ್ನ ನಮ್ಮ ಮೋದಿರವರು ಈಗಾಗಲೇ ಮಾಡಿದ್ದಾರೆ. ಅದೇ ರೀತಿ ನಮ್ಮ ದೇಶಕ್ಕೆ ಒಳ್ಳೇದಾಗ ಒಳ್ಳೇದಾಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ರಿಲೀಸ್ ಆಗಿದೆ. ನಿಮ್ಗೆ ಏನ್ ಯಾವ ತರ ಪ್ರತಿಕ್ರಿಯೆ ಬಂದಿದೆ? ಈ ಸೋಮವಾರಕ್ಕೆ ಇಲ್ಲಿ ರಾಮನ ಪೂಜೆಗೆ ಪಾಲ್ಗೊಂಡಿದ್ದೀರಾ. ನಿಮ್ಮ ಸಿನಿಮಾ ತಂಡ ಇನ್ನ ಹೆಚ್ಚಿನ ಪ್ರಚಾರ ಎಲ್ಲೆಲ್ಲಿ ಮಾಡ್ತೀವಿ ಸಿನಿಮಾ?
ತುಂಬಾ ಖುಷಿ ಆಗ್ತಿದೆ. Actually all over Karnataka first time ನಮ್ ಸಿನಿಮಾ ರಿಲೀಸ್ ಆಗಿರೋದು. ಬಿಫೋರ್ ನಾನು ತುಳು ಸಿನಿಮಾ ಮಾಡಿದೆ. ಆ ಈಗ ಎಲ್ಲ ಕಡೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಜನಗಳು ಎಲ್ಲರೂ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡ್ತಾ ಇದ್ದಾರೆ. ಮೋರ್ ದೆನ್ ಇವತ್ತು ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ ಇದೆ. ಸೊ ಅದ್ರ ವಿಷಯದಲ್ಲಿ ಒಂದಷ್ಟು ಜನಗಳು ಬ್ಯುಸಿ ಆಗಿದ್ದಾರೆ. ಆ, ಆ, ನಾವು ಅಷ್ಟೇ ಇಲ್ಲಿ ಬಂದಿದ್ದೀವಿ. ಸರ್ ರಮೇಶ್ ಸರ್ ಅವರು ಅರೇಂಜ್ಮೆಂಟ್ ಮಾಡಿದ್ರು, ತುಂಬಾನೇ ಖುಷಿ ಆಗ್ತಿದೆ. ಆ, ನಾವು ಮಾತ್ರ ಅಲ್ಲ, ಇಡೀ ಭಾರತನೇ ಕಾಯ್ತಿರುವಂತ ದಿನ ಇವತ್ತು. ಅಯೋಧ್ಯೆಯಲ್ಲಿ ಶ್ರೀರಾಮನ ಆ, ಪ್ರತಿಷ್ಠಾಪನೆ ನಡೀತಿರುವಂತದ್ದು ತುಂಬಾ ಖುಷಿಯ ವಿಚಾರ ಅಂಡ್ ನಮ್ಮೆಲ್ರಿಗೂ ಹೆಮ್ಮೆಯ ವಿಚಾರ ಅದು. ಸೊ ಇವತ್ತಿಗೆ ಆಲ್ಮೋಸ್ಟ್ ರಾಮಂದು ಆ, ಪ್ರತಿಷ್ಠಾಪನೆ ಕೆಲಸ ಮುಗ್ದೋಗಿದೆ. ಸೊ ಎಲ್ರು ಸಿನಿಮಾಕ್ಕೆ ಬಂದ್ ಸಿನಿಮಾ ನೋಡಕ್ ನಿಮ್ಗೇನಾದ್ರೂ ಸ್ಟಾರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೊಸೊಬ್ರು ಸಿನಿಮಾ ಅಂತ ಹೇಳಿದಾಗ ಜನ ತುಂಬಾನೇ ಕಮ್ಮಿ ಬರ್ತಾರೆ, ಥಿಯೇಟರ್ಗಳು ತುಂಬಾನೇ ಕಮ್ಮಿ ಸೇರಕ್ ಸ್ಟಾರ್ಟ್ ಆಗಿದೆ. ಸೊ ನೀವೆಲ್ಲರೂ ಬಂದು ಸಪೋರ್ಟ್ ಮಾಡಿದ್ರೆ ಒಳ್ಳೆ ಸಿನಿಮಾ, ಆಮೇಲೆ ಹೊಸೊಬ್ರು ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೋದಕ್ಕೆ ತುಂಬಾ ಕಾರಣ ಆಗುತ್ತೆ. ಒಳ್ಳೆ ಕಂಟೆಂಟ್ ಇದ್ದ ಸಿನಿಮಾ ಸೋಲ್ಬಾರ್ದು ಅಂದ್ರೆ ಎಲ್ಲಾ ಜನರು ಬಂದು ದಯವಿಟ್ಟು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ನಾನು. ಅಲ್ಲ.
ಈ ಕಡೆ ಈ ಕಡೆ.